ಇನ್ನ ಮೂರು ಬಗೆಯ ಜನ ಮಾಡುವ ಮೂರು ರೀತಿಯ ದಾನ ಹೇಳ್ತೀನಿ ಕೇಳು ಅಂತ. ಇದೆಲ್ಲ ನೆನ್ಪಿಟ್ಕೊಂಡಿರ್ಬೇಕು, ನೆನ್ ದೇವ್ರು ಇಟ್ಸಿರ್ಬೇಕು ನಮ್ಮ ತಲೆ ಒಳಗೆ, ನಾವ್ ಇಟ್ಕೊಳಕ್ಕಾಗಲ್ಲ, ಅವ್ನು ಇಡ್ಸಿದ್ರೆ ಉಂಟು ಇಲ್ದೇ ಇರಲಿಲ್ಲ. ಒಳ್ಳೆ ದಾನ ಹೇಳ್ತೀನಿ, ಇದನ್ ಕೇಳು ಅಂತಾನೆ. ಯಾವುದು? ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ದಾನ ಮಾಡುವಾಗ ಯಾವಾಗ್ಲೂ ದಾತವ್ಯಮಿತಿ ಯದ್ದಾನಂ, ಇದು ಕೊಡಬೇಕು. ದೇವರು ಸಂಪತ್ತು ಕೊಟ್ಟಿದ್ದೇ ಕೊಡಕ್ಕಾಗಿ ಕೊಟ್ಟಿದ್ದು, ದಾನಕ್ಕಾಗಿ ಕೊಟ್ಟಿದ್ದು, ದುಡ್ಡಿರೋದೇ ಧರ್ಮಕ್ಕಾಗಿ ಅಲ್ವಾ? ದೇವರೇ ಕೊಡ್ದಿದ್ರೆ ನೀವೇನ್ ಕೊಡ್ತಿದ್ರಿ ಅಲ್ವಾ? ದೇವರು ಕೊಟ್ಟದ್ದಕ್ ತಾನೇ ಕೊಡ್ತೀರಿ. ಹಾಗಾದ್ರೆ ಕೊಡುವಾಗ ಎಚ್ಚರಿಕೆ ಇರ್ಲಿ. ಈ ದೇವರು ಕೊಟ್ಟಿದ್ದಾನಲ್ಲ, ಯಾಕೆ ಕೊಟ್ಟಿದ್ದಾನೆ? ಹಂಚ್ಲಿಕ್ಕಾಗಿ ಕೊಟ್ಟಿದ್ದಾನೆ, ಕೊಡ್ಲಿಕ್ಕಾಗಿ ಕೊಟ್ಟಿದ್ದಾನೆ, ದಾನಕ್ಕಾಗಿ ಕೊಟ್ಟಿದ್ದಾನೆ. ದಾಸರಂತಾರೆ, ದಾನವೇ ಭೂಷಣ ಇರುವ ಹಸ್ತಂಗಳಿಗೆ. ದೇವರು ಕೊಟ್ಟ ಕೈಗೆ, ದೇವರು ಕೊಟ್ಟ ಸಂಪತ್ತಿಗೆ ಭೂಷಣ ಯಾವುದು ಅಂದ್ರೆ ಕೈಯೆತ್ತಿ ಕೊಡ್ಬೇಕಂತ, ಧೈರ್ಯವಾಗಿ ಕೊಡ್ಬೇಕಂತ ಅಲ್ರಿ. ಕೆಲವರು ಕೊಡ್ತಿರ್ತಾರ್ರಿ, ಪಕ್ಕದವ್ರು ಹೇಳ್ತಾರೆ, ಅಯ್ಯೋ ಒಂದೇ ಸತಿ ಎಲ್ಲ ಕೊಟ್ಬೇಡಿ ಕೊಡ್ಬೇಡಿ, ವರ್ಷದ ತಿಥಿ ಬರುತ್ತೆ ಅವಾಗ ಮತ್ ಕೊಡ್ಬೇಕು, ಏನ್ ಕೊಡ್ಬೇಕು ಅನ್ಕೊಂಡಿದ್ರು ಅರ್ಧ ಅರ್ಧ ಮಾಡಿ ಕೊಟ್ಬಿಡಿ ಅಂತ. ಶಾರ್ಟ್ ಹ್ಯಾಂಡು ಅರ್ಧ ಅರ್ಧ ಮಾಡಿಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಅವನೇನೋ ಕೊಡೋನ್ ಚೆನ್ನಾಗಿ ಕೊಡ್ತಿರ್ತಾನೆ, ನೀವು ಅವ್ನ್ ನೋಡಿ ಖುಷಿ ಪಡಿ, ಅವಂಗ ಹೇಳಿ ಪುಣ್ಯಾತ್ಮರಪ್ಪ ಏನ್ ಧೈರ್ಯ, ಎಟ್ ದಾನ ಮಾಡಿ, ನಿಮ್ಮನ್ ನೋಡ್ ಕಲಿಬೇಕು, ಇಷ್ಟಂದ್ರೆ ಸಾಕು ಅವನಿಗೆ ಖುಷಿ, ಇವನಿಗೆ ಪುಣ್ಯ. ತಾವೂ ಮಾಡಲ್ಲ, ಮಾಡೋರ್ನ್ ಕಂಡ್ರು ಆಗಲ್ಲ, ಇದು ದುರ್ಬುದ್ಧಿ. ಯಾವಾಗ್ಲೂ ದಾನ ಮಾಡುವಾಗ ಇದು ನನ್ನ ಕರ್ತವ್ಯ, ದಾತವ್ಯ ಮಿತಿ ಯದ್ದಾನಂ. ಆಮೇಲೆ ದಾನ ಮಾಡುವಾಗ ಯಾರ್ ದಾನ ತಗೊಳ್ತಾನಲ್ಲ ಅವನ್ ಕಡೆಯಿಂದ ಯಾವ ಉಪಕಾರವನ್ನು ಬಯಸಿ ದಾನ ಮಾಡಬಾರ್ದು. ಕೆಲವರು ದಾನ ಮಾಡುವಾಗ ಛತ್ರಿ ದಾನ ಮಾಡ್ತಾರೆ, ಕೊಟ್ಟವ್ರಿಗೆ ಹೇಳ್ತಾರೆ, ನೀವು ನಿಮ್ಮಪ್ಪ ಹೋದ ನಂಗೆ ಛತ್ರಿ ಕೊಟ್ಟಿದ್ರಲ್ಲ, ನಾನು ಇನ್ಯಾರು ಕೊಡ್ಲಿ, ಅದಕ್ಕೆ ನಿಮ್ಗೆ ಕೊಡ್ತೀನಿ ಅಂತ ಅವ್ರು ದಾನ ಮಾಡಿದ್ರು ಅಂತ ಮತ್ತೆ ಅವ್ರಿಗೆ ದಾನ. ಆಹಾ, ಅನುಪಕಾರಿಣೇ, ಅವರಿಂದ ಯಾವ ಉಪಕಾರವನ್ನು ಬಯಸದೆ. ಕೆಲವರು ದಾನ ಮಾಡೋದೇ ಬೇಕಾದವ್ರಿಗೆ ದಾನ ಮಾಡ್ತಾರೆ, ಅಳಿಯಂದ್ರಿಗಷ್ಟೇ ದಾನ ಮಾಡ್ತಿರ್ತಾರೆ, ಮಿಕ್ಯಾರ್ಗೂ ದಾನ ಅನ್ನೋದಿಲ್ಲೇ ಇಲ್ಲ. ಮುತ್ತೈದೆ ಅಂದ್ರೆ ಮಗಳು, ಬ್ರಾಹ್ಮಣ ಅಂದ್ರೆ ಅಳಿಯ, ಏನ್ ಕೊಡೋದಿದ್ರು ಅಲ್ಲೇ ಕೊಡ್ಬೇಕು ಅಂತ ಹಿಂಗ್ ಅನ್ಕೊಂಡಿರ್ತಾರೆ. ಅನುಪಕಾರಿಣೇ, ಕರೆಕ್ಟ್ ಆಚಾರ, ನಮ್ಮ ಅಳಿ ಅಂದ್ರೆ ಏನು ಉಪಕಾರ ಇಲ್ಲ, ಅದಕ್ಕೆ ಅವ್ರಿಗೆ ಎಲ್ಲ ಕೊಡ್ತೀವಿ. ಹಾಗೆಲ್ಲ ದಾನ ಮಾಡಬಾರ್ದು. ದಾನ ಮಾಡ್ಬೇಕಾದ್ರೆ ಉತ್ತಮರಿಗೆ ದಾನ ಮಾಡ್ಬೇಕು, ಅವ ಸಂಬಂಧಿಕ ಆಗಿರಬಾರ್ದು, ಶಾಸ್ತ್ರವನ್ನ ಓದಿರ್ಬೇಕು, ಬಹು ಕುಟುಂಬಿ ಆಗಿರ್ಬೇಕು, ಶ್ರೋತ್ರಿಯನಾಗಿರ್ಬೇಕು, ವೇದಾಧ್ಯಯನ ಮಾಡಿರ್ಬೇಕು, ಮನೆ ತುಂಬಾ ಮಕ್ಕಳಿರ್ಬೇಕು, ಕೊಟ್ಟಿದ್ದನ್ನ ಸ್ವೀಕಾರ ಮಾಡಿ ಉಪಭೋಗ ಮಾಡುವ ಯೋಗ್ಯತೆ ಅವನಿಗಿರ್ಬೇಕು. ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಅವ್ರಿಗೊಂದು ದೊಡ್ಡ ಹಲಸಿನಣ್ಣು ದಾನ ಮಾಡ್ಬಿಡೋದು. ಇಬ್ರು ಹಲಸಿನಣ್ಣು ತಿನ್ನಲ್ಲ, ಶುಗರ್ ಫ್ಯಾಕ್ಟ್ರಿ ಇರುತ್ತೆ, ಏನ್ ತಿನ್ಬೇಕ್ರಿ ಇವ್ರು? ಅಂತವ್ರು ಮಾಡಬಾರ್ದು, ಕೊಡಬಾರ್ದು. ಮನೇಲಿ ಎಂಟತ್ತು ಮಕ್ಳಿದ್ದವ್ರ ಮನೆಗೆ ಹಣ್ಣು ಕೊಟ್ರೆ ಒಂದ್ ಹಣ್ಣಿಗೆ ಹತ್ತು ಜನ ತಿಂತಿರ್ತಾವು, ಅಂತವ್ರು ಕೊಡ್ಬೇಕು. ಅನುಪಕಾರಿಣೆ, ಮತ್ತೆ ತುಂಬಾ ಬಹು ಕುಟುಂಬಿನೇ, ತುಂಬಾ ಕುಟುಂಬಿ ಆಗಿರ್ಬೇಕು, ಅವನು ಕೊಡ್ಬೇಕು.